ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಕನ್ನಡದ ಆಧುನಿಕ ಭಗವದ್ಗೀತೆ ಮಂಕುತಿಮ್ಮನ ಕಗ್ಗದ ಒಂದು ಕಗ್ಗದೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಈ ಕಗ್ಗ ಅನ್ನುವಂಥದ್ದು ನಿಮಗೆಷ್ಟು ಸ್ಫೂರ್ತಿಯಾಗುವುದೋ ನನಗಂತೂ ತಿಳಿದಿಲ್ಲ, ಆದರೆ ನನಗೆ ಈ ಕಗ್ಗದಿಂದ ಒಂದಿಷ್ಟು ಸ್ಫೂರ್ತಿದಾಯಕ ವಿಚಾರಗಳು ಬಂದಿತ್ತು. ಆದ್ದರಿಂದ ಇವತ್ತಿನ ಯುವ ಜನಾಂಗಕ್ಕೆ ಈ ಕಗ್ಗದ ಅಗತ್ಯತೆ ಬಹಳ ಇದೆ ಅನ್ನುವಂಥದ್ದನ್ನು ಅರ್ಥಕೊಂಡು ನಾನು ಇವತ್ತು ಈ ಕಗ್ಗದೊಂದಿಗೆ ಇದ್ದೇನೆ ಸ್ನೇಹಿತರೆ. ಕಗ್ಗ ಸೋಲು ಗೆಲುವಿಗೆ ಸಂಬಂಧಪಟ್ಟಂಥದ್ದು. ಸಾಮಾನ್ಯವಾಗಿ ಒಂದು ಸೋಲು ನಮ್ಮನ್ನು ಎಷ್ಟು ಕುಗ್ಗಿಸ್ತದೆ ಅಂತ ಹೇಳಿದರೆ, ಜೀವನದಲ್ಲಿ ಯಾವ ಒಂದು ಹೋರಾಟವನ್ನು ಮಾಡುವಂತಹ ಮನಸ್ಥಿತಿಯಿಂದ ನಮ್ಮನ್ನು ತಳ್ಳಲ್ಪಡ್ತದೆ. ಆ ಮನಸ್ಥಿತಿಯಿಂದ ನಾವು ಹೊರಗೆ ಬರಬೇಕು ಅನ್ನುವಂಥದ್ದನ್ನು ಸೂಚಿಸುವಂತಹ ಕಗ್ಗ ಇದು. ಸತ್ತನೆಂದೆನಬೇಡ, ಸೋತನೆಂದೆನಬೇಡ, ಬತ್ತಿ ತೆನ್ನೊಳು ಸತ್ವದೂಟೆಯೆಂದೆನಬೇಡ, ಮೃತ್ಯುವೆನ್ನುವುದೊಂದು ತೆರೆ ಎರಿತ ತೆರೆಯೇರು, ಮತ್ತೆ ತೋರ್ಪುದು ನಾಳೆ ಮಂಕುತಿಮ್ಮ. ಸತ್ತನೆಂದೆನಬೇಡ, ಸೋತನೆಂದೆನಬೇಡ. ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಸೋಲು ನಮ್ಮನ್ನು ಎಷ್ಟು ಕಾಡ್ತದೆ ಅಂತ ಹೇಳಿದರೆ, ನಾನು ಈ ಸೋಲಿಗಿಂತ ನನಗೆ ದೇವರೇ ಸಾವು ಬಂದರೆ ಸಾಕು ಅನ್ನುವಂಥ ಸ್ಥಿತಿಗೆ ನಾವು ತಲುಪ್ತೇವೆ. ಆದರೆ ಸಾಮಾನ್ಯವಾಗಿ ಸೋಲಿಗೆ ಭಯಪಡಬಾರ್ದು. ಕೋಲಾರದಲ್ಲಿ ಒಬ್ಬ ಸಾಮಾನ್ಯ ಬಾಲಕನಿದ್ದ. ಆ ಬಾಲಕ SLCಯಲ್ಲಿ ಫೇಲ್ ಆಗ್ತಾನೆ, ಅದು ಕನ್ನಡದಲ್ಲೇ ಫೇಲ್ ಆಗ್ತಾನೆ. ಕಿತ್ತು ತಿನ್ನುವಂಥ ಬಡತನ, ಜೀವನೋಪಾಯಕ್ಕಾಗಿ ಸಣ್ಣ ಸಣ್ಣ ಕೆಲಸವನ್ನು ಮಾಡ್ತಾನೆ. ಈ ಕೆಲಸವನ್ನು ಮಾಡ್ಕೊಳ್ತಾ ಒಬ್ಬ ಪತ್ರಕರ್ತನಾಗ್ತಾನೆ, ಒಬ್ಬ ಕವಿ ಆಗ್ತಾನೆ, ಒಬ್ಬ ಆಧ್ಯಾತ್ಮಿಕ ಚಿಂತಕನಾಗ್ತಾನೆ, ಒಬ್ಬ ತತ್ವಜ್ಞಾನಿ ಆಗ್ತಾನೆ. ಹೀಗೆ ತತ್ವಜ್ಞಾನಿಯಾದಂಥ ವ್ಯಕ್ತಿಯನ್ನು ಮೈಸೂರು ವಿಶ್ವವಿದ್ಯಾಲಯ ಗುರುತಿಸ್ತದೆ, ಅವರಿಗೆ ಗೌರವ ಡಾಕ್ಟ್ರೇಟನ್ನು ಕೊಡ್ತದೆ. ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಸ್ನಾತಕೋತ್ತರದ ಕನ್ನಡ ಸಬ್ಜೆಕ್ಟ್ಗೆ ಅವರ ಪುಸ್ತಕ, SLCಯಲ್ಲಿ ಯಾವ ವ್ಯಕ್ತಿ ಕನ್ನಡದಲ್ಲಿ ಫೇಲ್ ಆಗಿರ್ತಾನೋ ಆ ವ್ಯಕ್ತಿಯ ಪುಸ್ತಕವನ್ನು ಕನ್ನಡ ಸ್ನಾತಕೋತ್ತರ ಪ್ರಧಾನ ವಿಷಯದ ಕನ್ನಡ ಸಬ್ಜೆಕ್ಟಿಗೆ ಅವರ ಪುಸ್ತಕವನ್ನು ಬರೀತಾನೆ ಆ ವ್ಯಕ್ತಿ. ನಿಮಗೆಲ್ಲ ಸಾಧಾರಣವಾಗಿ ಗೊತ್ತಾಗಿರ್ಬೋದು ಈ ವ್ಯಕ್ತಿ ಯಾರು ಅಂತ ಹೇಳಿ. ಅವರು ಮತ್ತಾರೂ ಅಲ್ಲ, ಕನ್ನಡ ಕಂದಂಥ ದಾರ್ಶನಿಕ ತತ್ವಜ್ಞಾನಿ, ಕನ್ನಡದ ಆಧುನಿಕ ಭಗವದ್ಗೀತೆಯ ಕರ್ತೃ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ, DV ಗುಂಡಪ್ಪನವರು. ಇಂತಹ ಗುಂಡಪ್ಪನವರು ಜೀವನದಲ್ಲಿ ಹಲವಾರು ಸೋಲನ್ನು ಕಂಡರೂ ಸಹ ಭಯಪಡದೆ ಅವರು ಒಂದು ಸಾಧಕರಾಗಿ ಹೊರಹೊಮ್ಮುತ್ತಾರೆ. ಆದರೆ ನಾವೆಲ್ಲ ಏನು ಮಾಡ್ತೇವೆ, ಒಂದು ಸೋಲಿಗೆ ಕಂಗೊಡ್ತೇವೆ. ಸಮಾಜವೂ ಅದೇ ರೀತಿ, ಒಬ್ಬ ಸೋತ ವ್ಯಕ್ತಿಯನ್ನು ಸಮಾಜ ಯಾವ ರೀತಿ ಅವರನ್ನು ಚಿತ್ರಹಿಂಸೆ ಮಾಡ್ತದೆ ಅಂತ ಹೇಳಿದರೆ, ಅವನಿಗೆ ಮನಸ್ಸಿಗೆ ಅನಿಸ್ಬೇಕು, ನನಗೆ ಈ ಸೋಲಿಗಿಂತ ದೇವರೇ ಸಾವು ಕೊಟ್ಟು ಬಿಡಪ್ಪ ಅನ್ನುವಂಥ ರೀತಿಯಲ್ಲಿ ಅನಿಸ್ಬೇಕು ಅನ್ನುವಂಥ ಭಾವನೆಗೆ ಆತ ಬರಬೇಕು, ಆ ರೀತಿ ಮಾಡ್ತದೆ. ಆದರೆ ಯಾರು ಏನೇ ಹೇಳಲಿ, ಸಮಾಜ ಏನೇ ಹೇಳಲಿ, ನೀವು ಭಯಪಡಬೇಡಿ. ನಿಮ್ಮ ಸೋಲನ್ನು ನೀವು ಗೆಲುವಾಗಿ ಪರಿವರ್ತನೆ ಹೊಂದುವವರೆಗೂ ಯಾವ ಹೋರಾಟವನ್ನು ಬೇಕಾದರೂ, ಯಾವ ಹಂತದ ಎಷ್ಟೇ ಕಷ್ಟವಾದರೂ ಆ ಹೋರಾಟವನ್ನು ಮಾಡ್ಕೊತ ಮುಂದೆ ಹೋಗಿ. ಯಾರಿಗೆ ಯಾರೂ ಇರುವುದಿಲ್ಲ. ಏಕಾಂಗಿಯಾಗಿ ಒಂದು ನಿರ್ಧಾರವನ್ನು ಕೈಗೊಳ್ಳಿ. ಗುಂಡಪ್ಪನವರ ಈ ಕವನವನ್ನು, ಈ ಕಗ್ಗವನ್ನು ನಿಮ್ಮ ಮನಸ್ಸಿನ ಒಳ ಭಾವನೆಯಲ್ಲಿ ಇಟ್ಕೊಳ್ಳಿ. ನಾನು ಸಾಧನೆ ಮಾಡಿ ಸೋರ್ತೇನೆ ಅಂತೇಳಿ. ಯಾಕಂತ ಹೇಳಿದರೆ ಇಲ್ಲಿ ಹೇಳ್ತಾರೆ ಅವರು, ಸತ್ತೆನೆಂದೆನಬೇಡ ಸೋತೆನೆಂದೆನಬೇಡ, ಬತ್ತಿ ತೆನ್ನೊಳು ಸತ್ವದ ಮೂಟೆ. ನನ್ನ ದೇಹದೊಳಗಿರುವಂಥ ಸತ್ವದ ಮೂಟೆ, ನನ್ನ ಹೋರಾಟದ ಮೂಟೆ ಮುಗೀತು ಅಂತ ಅಂದ್ಕೊಳ್ಬೇಡ. ಮೃತ್ಯುವೆನ್ನುವುದೊಂದು. ಇಲ್ಲಿಗ ಸೋಲಿನಿಂದ ಸಾವಿಗೆ ಯಾಕೆ ಹೋದರು ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇಲ್ಲಿ ಸಾವು, ಗುಂಡಪ್ಪನವರ ಪ್ರಕಾರ ಸಾವು ಅನ್ನುವಂಥದ್ದು ಒಂದು ಪರಿವರ್ತನಾ ವ್ಯವಸ್ಥೆ ಅಂಥೇಳಿ. ಕೆಲವರು ಸೋತಾಗ ನನ್ನ ಜೀವನ ಅಂತ್ಯವಾಯಿತು ಅಂತ ಭಾವಿಸ್ತಾರೆ. ಆ ಒಂದು ಸಿಚುವೇಶನನ್ನು ಇಲ್ಲಿ ಗುಂಡಪ್ಪನವರು ಸೂಕ್ಷ್ಮವಾಗಿ ಹೇಳಲಿಕ್ಕೆ ಬಯಸ್ತಾರೆ. ಯಾಕಂತ ಹೇಳಿದರೆ ಸಾವೇ ಜೀವನದ ಕೊನೆ ಅಲ್ಲ, ಒಂದು it is a nothing but a transition stage of the life ಅಂತ ಹೇಳಿದರೆ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಹೋಗುವಂಥದ್ದು ಅಂತ ಹೇಳಿದ ಮೇಲೆ ಸೋಲು ಯಾವ ಲೆಕ್ಕ, ಸಾವೇ ಯಾವ ಲೆಕ್ಕ ಅಲ್ಲ ಅಂತ ಹೇಳಿದ್ಮೇಲೆ ಸೋಲು ಯಾವ ಲೆಕ್ಕ, ಯಾಕೆ ಭಯಪಡ್ತೀಯ, ಇದ್ದು ಸಾಧನೆ ಮಾಡು, ನಿನ್ನನ್ನು ಹೀಯಾಳಿಸಿದ ಜನರ ಮುಂದೆ ನೀನು ಸಾಧನೆ ಮಾಡಿ ತೋರಿಸು. ಎಲ್ಲ ಸಾಧನೆಗೂ ಒಂದು ಒಂದು ಶಕ್ತಿಯುತವಾದಂತಹ ಆತ್ಮವಿಶ್ವಾಸ ಇದ್ದಾಗ ಎಂಥ ಸೋಲಿನಿಂದಲೂ ಸಹ ನಿನ್ನಲ್ಲಿರುವಂಥ ಆತ್ಮಶಕ್ತಿಯಿಂದ ನೀನು ಮುಂದೆ ಬರ್ಬೋದು ಅಂತ ಈ ಕಗ್ಗ ಹೇಳ್ತದೆ. ಹೀಗೆ ಇನ್ನೊಂದು ಸ್ಫೂರ್ತಿದಾಯಕವಾದಂತಹ ಕಗ್ಗದೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.